ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ. ಶ್ರೀರಂಗಪಟ್ಟಣದಿ ಕಾವೇರಿ ತೀರದಲ್ಲಿ ಸ್ಥಿರವಾಗಿ ನೆಲೆಸಿರುವೆಯಮ್ಮ. ಶ್ರೀರಂಗಪಟ್ಟಣದಿ ಕಾವೇರಿ ತೀರದಲ್ಲಿ ಸ್ಥಿರವಾಗಿ ನೆಲೆಸಿರುವೆಯಮ್ಮ. ಸೇವೆಗಳ ಸ್ವೀಕರಿಸಿ ನೀ ಸಲಹು ಅಮ್ಮ. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ. ಕಾವೇರಿ ನದಿಯ ಜಳಕವನು ಮಾಡಿ ನಿನ್ನೆಡೆಗೆ ನಾ ಬಂದೆನಮ್ಮ. ಕಾವೇರಿ ನದಿಯ ಜಳಕವನು ಮಾಡಿ ನಿನ್ನೆಡೆಗೆ ನಾ ಬಂದೆನಮ್ಮ. ಕಾಮಿತವ ನೀಡೋ ಜಗದಂಬೆಯೆಂದು ನಿನ್ನನ್ನು ನಂಬಿರುವೆನಮ್ಮ. ಕಾಮಿತವ ನೀಡೋ ಜಗದಂಬೆಯೆಂದು ನಿನ್ನನ್ನು ನಂಬಿರುವೆನಮ್ಮ. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ. ಉರಿಗಣ್ಣು ರಕ್ಕಸರ ಕೊಂದು ಧರಣಿಯನು ಪೊರೆದಂತ ಮಾತೆ, ನಿಮಿಷದಲ್ಲಿ ದುರಿತಗಳ ಕಳೆವೆ ಕರುಣಿಸುವೆ ಸುಖ ಶಾಂತಿಯ. ಉರಿಗಣ್ಣು ರಕ್ಕಸರ ಕೊಂದು ಧರಣಿಯನು ಪೊರೆದಂತ ಮಾತೆ, ನಿಮಿಷದಲ್ಲಿ ದುರಿತಗಳ ಕಳೆವೆ ಕರುಣಿಸುವೆ ಸುಖ ಶಾಂತಿಯ. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ. ಶ್ರೀಚಕ್ರ ಪೂಜೆ ಕುಂಕುಮವ ಕೊಟ್ಟು ಕಂಕಣದ ಸೌಭಾಗ್ಯ ಕೊಟ್ಟು, ಶ್ರೀಚಕ್ರ ಪೂಜೆ ಕುಂಕುಮವ ಕೊಟ್ಟು ಕಂಕಣದ ಸೌಭಾಗ್ಯ ಕೊಟ್ಟು, ಸಂತಾನ ಭಾಗ್ಯ ನೀಡುವಳು ಅಮ್ಮ ಸಂತೋಷ ಸೌಭಾಗ್ಯವಿತ್ತು. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ.
ಶಿವದೇವನೊಡಗೂಡಿ ಸಲಹೂ ತಾಯೆ ಭಕ್ತರನೆಲ್ಲ ಹರಸು. ಕರವನು ಮುಗಿಯುವೆ ಕರ್ಪೂರದಾರತಿಯ ಬೆಳಗುವೆ. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ. ಶ್ರೀರಂಗಪಟ್ಟಣದಿ ಕಾವೇರಿ ತೀರದಲ್ಲಿ ಸ್ಥಿರವಾಗಿ ನೆಲೆಸಿರುವೆಯಮ್ಮ. ಸೇವೆಗಳ ಸ್ವೀಕರಿಸಿ ನೀ ಸಲಹು ಅಮ್ಮ. ಅಗಜಾತೆ ನಿಮಿಷಾಂಬೆ ಜಗದಂಬಿಕೆ ಗೌರಿ ಕರಮುಗಿವೆ ಕಾಪಾಡು ಜಗದೀಶ್ವರಿ, ಕರಮುಗಿವೆ ಕಾಪಾಡು ಜಗದೀಶ್ವರಿ.